ಪ್ರಜ್ಞಾವಂತ ಮತದಾರರನ್ನು ನಿರ್ಮಾಣ ಮಾಡುವಲ್ಲಿ ಶಾಲಾ ಸಂಸತ್ ಸಹಕಾರಿ. ಬಿಸ್ಗೋಡ್ದಲ್ಲಿ ಟಿಎಂಎಸ್ ಅಧ್ಯಕ್ಷ ಎನ್.ಕೆ. ಭಟ್ ಅಗ್ಗಾಶಿಕುಂಬ್ರಿ ಅಭಿಮತ. ತಾಲೂಕಿನ ಬಿಸ್ಗೋಡ್ ಸರ್ಕಾರಿ ಪ್ರೌಢಶಾಲೆಯಲ್ಲಿ ಶಾಲಾ ಸಂಸತ್ ಉದ್ಘಾಟಿಸಿ ಟಿಎಂಎಸ್ ಅಧ್ಯಕ್ಷ ಎನ್.ಕೆ. ಭಟ್ ಅಗ್ಗಾಶಿಕುಂಬ್ರಿ ಮಾತನಾಡಿ, ಶಾಲಾ ಸಂಸತ್ತು ಯುವಜನಾಂಗದಲ್ಲಿ ಪ್ರಜಾಪ್ರಭುತ್ವದ ಮೌಲ್ಯವನ್ನು ಬೆಳೆಸುವುದರ ಜೊತೆಗೆ ನಾಗರಿಕರ ಜವಾಬ್ದಾರಿಯನ್ನು ತಿಳಿಯಲು ಹಾಗೂ ಪ್ರಜ್ಞಾವಂತ ಮತದಾರರನ್ನು ನಿರ್ಮಾಣ ಮಾಡಲು ಸಹಕಾರಿಯಾಗುತ್ತದೆ. ವಿದ್ಯಾರ್ಥಿಗಳು ಶಿಕ್ಷಣದ ಮೌಲ್ಯಗಳ ಜೊತೆಗೆ ಜೀವನದ ಶಿಕ್ಷಣವನ್ನು ಪಡೆಯುವುದು ಇಂದಿನ ಅನಿವಾರ್ಯತೆಯಾಗಿದೆ. ಶಿಕ್ಷಣದ ಮೂಲಕ ಪ್ರಬುದ್ಧ ಸಮಾಜ ನಿರ್ಮಾಣ ಮಾಡಲು ಶಾಲಾ ಸಂಸತ್ತು ಸಹಕಾರಿಯಾಗಬೇಕು ಎಂದರು. ನಂತರ ನಡೆದ ನೇರ ಸಂವಾದ ಕಾರ್ಯಕ್ರಮದಲ್ಲಿ ವಿದ್ಯಾರ್ಥಿಗಳು ಸಹಕಾರ ಕ್ಷೇತ್ರ, ಕೃಷಿ ಬೆಳವಣಿಗೆ, ಪ್ರಜಾಪ್ರಭುತ್ವದಲ್ಲಿ ಬಹುಪಕ್ಷ ಪದ್ಧತಿ, ಹೆಚ್ಚುತ್ತಿರುವ ವಿಭಕ್ತ ಕುಟುಂಬ, ವಿದ್ಯಾರ್ಥಿಗಳ ಪ್ರತಿಭಾ ಪಲಾಯನ ಇತ್ಯಾದಿ ವಿಷಯಗಳ ಕುರಿತು ಶಾಲಾ ವಿದ್ಯಾರ್ಥಿಗಳ ಜೊತೆ ಸಂವಾದ ನಡೆಸಿದರು. ಪ್ರಮಾಣವಚನ ಸ್ವೀಕರಿಸಿದ ಶಾಲಾ ನೂತನ ಮುಖ್ಯಮಂತ್ರಿ ಧನುಷ್ ಕೆಎಂ ಮಾತನಾಡಿದರು. ಸಮಿತಿ ಅಧ್ಯಕ್ಷ ಗಣಪತಿ ಭಟ್ ಅಧ್ಯಕ್ಷತೆ ವಹಿಸಿದ್ದರು. ದೈಹಿಕ ಶಿಕ್ಷಣ ಶಿಕ್ಷಕ ವಿನೋದ್ ನಾಯ್ಕ್ ಸಂಸತ್ ಸದಸ್ಯರಿಗೆ ಪ್ರಮಾಣವಚನ ಬೋಧಿಸಿದರು. ಶಾಲೆಯ ನಿಕಟಪೂರ್ವ ಎಸ್ಡಿಎಂಸಿ ಅಧ್ಯಕ್ಷ ಗೋಪಾಲಕೃಷ್ಣ ಬಗನ್ಪಾಲ್, ಮುಖ್ಯ ಶಿಕ್ಷಕ ಎಂಆರ್ ನಾಯ್ಕ್, ಶಿಕ್ಷಕರಾದ ಶಾಲಿನಿ ನಾಯ್ಕ್, ಶ್ರೀಧರ್ ಹೆಗಡೆ, ಶೈಲಾ ಭಟ್, ವಿಎಂ ಭಟ್, ಸದಾನಂದ ದಬ್ಗಾರ್, ರವಿಕುಮಾರ್ ಕೆಎನ್, ನಾಗರಾಜ್ ಹೆಗಡೆ ಸಹಕರಿಸಿದರು.
ನಾಳೆ ಒಂದು ಕಾಲದಲ್ಲಿ ನಾವು ಸ್ವತಂತ್ರವನ್ನು ಗಳಿಸ್ಕೊಂಡಿದ್ದೇವೆ. ಈಗ ಒಂದು 70-75 ವರ್ಷ ಹಿಂದೆ ಸ್ವತಂತ್ರ ಗಳಿಸ್ಕೊಂಡ್ರೆ, ನನಗೆ ಈಗ ನೋಡಿದವಾಗ ಈ ಸ್ವತಂತ್ರವನ್ನು ಇಟ್ಕೊಳ್ಳೋದು ನಾವು ಬಹಳ ಕಷ್ಟ ಇದೆ. ಹಾಗಾಗಿ ಪ್ರಜಾಪ್ರಭುತ್ವದಲ್ಲಿ ಈಗಿಂದಲೇ ಇದು ಅಭ್ಯಾಸ ಆಗಿ ನಿಮಗೆ ಮನದಟ್ಟಾದರೆ ಖಂಡಿತವಾಗಿ ನಾವು ನಮ್ಮ ಸ್ವತಂತ್ರವನ್ನು ಇಟ್ಕೊಳ್ಳಿಕ್ಕೆ ಸಾಧ್ಯ ಆಗ್ತದೆ.